ಹಾ.
ಅಲ್ಲ, ಆಟ ಜೀವನ್ ತಿಂತಿ, ನಿನ್ಗ ಅರ್ಥ ಆಗುದಿಲ್ಲ. ನನ್ ಸಣ್ಣ ಹುಡುಗೆ ನೋಡಿಲಿ, ಮದ್ವೆ ಆದ ಹೆಣ್ಮಗಳ್ ನಾನ್. ಮನ್ಯಾಗ ಸಂಸಾರ ಇರ್ತೈತಿ, ಎಲ್ಲಾರ್ ಕಣ್ ತಪ್ಪಿಸ್ ಬರಾಕ ಇಷ್ಟೊತ್ ಆಗ್ತೈತಿ ನನಗ.
ನಿಮ್ಮವ್ವ ಒಂದ ಮುಂಜಾನೆ ಹೋಗ್ಯಾಳಪ್ಪ, ಅಪ್ಪ ಈ ಕಡೆ ಕಟ್ಟಿಗೆ ಹೋಗಿ ಆಳದ ದಂಡಿ ಹೋಗಿ ನೋಡ್ಕೊಂಡಾರ ಬಾರಪ್ಪ, ಇಕ್ಕಂತ ಕಟ್ಟಿಗೆ ಮಾಡ್ತಿದ್ದಾಳಪ್ಪ ನಿಮ್ಮವ್ವ.
ಆತ ಯಾರ ಆತ ಚಲಕ್ಕೆ ಯಾಕೆ ಕರ್ಕೊಂಡ್ ಹೋಗಿದ್ದಿ?
ನೋಡ, ನೀ ಸಣ್ಣವದಿ, ನಿನ್ಗ ಇದೆಲ್ಲ ಅರ್ಥ ಆಗುದಿಲ್ಲ. ನಾ ಹೇಳ್ದಟ್ ಅಷ್ಟೇ ಕೇಳ್ಬೇಕು.
ಏನ್ ಮಾಡ್ಬೇಕಯ್ಯವ್ವ, ಮೊಮ್ಮಗನ ಹುಡುಕಿ ಹುಡುಕಿ ಸಾಕಾತೆ. ನಾನು ಒಳ್ಳೆ ಕಳ್ಸಿಬಿಟ್ಟೆ ಅದನ್ನ. ಸುಮ್ಮನೆ ಮನ್ಯಾಗ ಇದ್ರ ಇರ್ತತ್ ಮೊಮ್ಮಗ, ಹೋಗ್ಯಪ್ಪ ಅಂತಂದೆ ಹೋತು.
ಮಾಡ್ ಮಾಡ್ ಏನ ನಾಟಕ ಮಾಡ್ತಿ ಮಾಡು, ನಾಟಕ ಮಾಡಾಕ ನಿಂತಿದಿ. ಹುಡುಗ ಚೇಂಜ್ ಆಗಾರ ಮನಿ ಬರ್ಲಿಕ್ಕ ನಿನ್ ಕತೆನ ಬೇರೆ ಆಗತ್ತ.
ನೀರ್ ಕುಡಿ, ನೀರ್ ಕುಡಿ, ಕುಡಿಯೋ ಕುಡಿ, ಸಾಯ್ ಸಾಯ್. ಅಪ್ಪು ಹೇಳ್ತಾನಂತ ಅಪ್ಪಗ. ನಿನ್ಗ ಹೇಳ್ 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 ಹೇಳಿ ಸಾಕಾಯ್ತ್ ನನಗ. ಎಷ್ಟ್ ಸತಿ ಹೇಳ್ತೀನಿ ಜಲ್ದಿ ಎದ್ದು ರೆಡಿ ಆಗು ಅಂತ ಹೇಳಿ, ಒಟ್ಟ ನನ್ ಮಾತೆ ಕೇಳಂಗಿಲ್ಲ. ಅಲ್ಲ, ನೀ ಎದ್ದು ಅರ್ಬಿ ಜಳಕ ಮಾಡಿ ಅರ್ಬಿ ಹಾಕೊಂಡ್ರ ನಾ ಉಳ್ಕಿದ್ದೆಲ್ಲ ನಾಷ್ಟ ಗೀಷ್ಟ ಮಾಡ್ಕಾಡ್ತೀನಿಲ್ಲ. ನೋಡಲಿ, ಲೇಟ್ ಆಯ್ತ, ತಗೋ ಬ್ಯಾಗ, ಹೋಗ್ಬಾರಾ? ಹಾ ಹ್ಮ್ ಹೋಗ್ಬಾ, ಟಾಟಾ. ಅತ್ತಿ, ನಾ ಕಟ್ಗಿಗ್ ಹೋಗ್ ಬರ್ತೀನಿ.
ಓ ಯವ್ವ, ದಿವ್ಸ ದಿವ್ಸ ತಂದು ಅವೇ ಒಂದು ಗಾಡಿ ಅದಾವ, ಎಷ್ಟು ತರ್ತಿದ್ಯವ, ಇರ್ಲಿ ಬಿಡು.
ಹಂಗಂದ್ರ ಹೆಂಗತಿ, ಮಳೆಗಾಲ ಬತ್ತು ಬೇಕಲ್ಲ, ಮತ್ ಮಳೆಗಾಲದಾಗ ಹೋಗುದಾಕೈತೇನೆ, ಎಲ್ಲಾ ಕಟ್ಟಿಗೆಲ್ಲ ತೊಯ್ತಾವು.
ಹಂಗ ನೋಡವ ಯವ್ವ, ಏನಾರ ಮಾಡಿ ಹೋಗು.
ಹ್ಮ್ ಇಲ್ಲ, ಹೋಗ್ ಬರ್ತೀನ.
ಹೋಗ್ ಹೋಗು.
ನಮ್ಮ ಅತ್ತಿದು ಕಣ್ ತಪ್ಪಸ್ ಬರೋಟ್ಟಿಗೆ ಇಷ್ಟೊತ್ತಾಗ್ತೈತಿ. ಇದೆಲ್ಲ ಇವನಿಗೆಲ್ಲ ಅರ್ಥ ಆಗ್ತೈತಿ. ಬರೇ ಲೇಟಾಗ್ ಬರ್ತಿ ಲೇಟಾಗ್ ಬರ್ತಿ ಅಂತ ಹೇಳ್ಕೊತಾನ. ನಮ್ಮ ಮನಿ ಪರಿಸ್ಥಿತಿ ಇವನಿಗೆ ಅರ್ಥನೇ ಆಗುದಿಲ್ಲ.
ಅಲ್ಲ, ಈಕಿ ಯಾವಾಗಾರ ಬರ್ತಿದ್ದಾಳ ಅಂತ ನಾನು ಈಕಿ ಕಾಯ್ಕೊಂತ ಕುಂತು ಕುಂತ ಕಣ್ಣು ಬೆಳಗಾಯಿಗೋದು. ದಿನ ಅವನು ಜಲ್ದಿ ಬರಕ ಬರ್ತೋಡ ಎಲ್ಲಾಡಿಕೆಂತ ಈಗ
ಬಳತಾಯ್ತ್ ಬಂದ.
ಬಾಳ ತಾತಂತ ಕೇಳ್ತಿಲ್ಲ ಅವನು. ಹೊಟ್ಟೆ ಹಸ್ದರ್ ದಿವ್ಸ ಸಾಯಾಗತ್ತಿ ನಾನಿಲ್ಲಿ, ಈಗ ಬಂದ ಇಲ್ಲ ಅಲ್ಲಾಡ್ಕೆ ಅಂತ.
ಹಾ, ಅದ ನಿನ್ಗ್ ಹಸಿತೈತಿ. ಅಲ್ಲ, ಆಟ ಜೀವನ್ ತಿಂತಿ, ನಿನ್ಗ ಅರ್ಥ ಆಗುದಿಲ್ಲ.
ಹಾ.
ನನ್ ಸಣ್ಣ ಹುಡುಗೆ ನೋಡಿಲಿ, ಮದ್ವೆ ಆದ ಹೆಣ್ಮಗಳ್ ನಾನ್. ಮನ್ಯಾಗ ಸಂಸಾರ ಇರ್ತೈತಿ, ಎಲ್ಲಾರ್ ಕಣ್ ತಪ್ಪಿಸ್ ಬರಾಕ ಇಷ್ಟೊತ್ ಆಗ್ತೈತಿ ನನಗ.
ಯಾರ ಏನ್ ದೊಡ್ಡ ಹೊಸ್ದಾಗ ನಿನ್ಗೇನ್ ಹೇಳಿ ಕೊಡ್ಬೇಕ ಇದ್ರಾಗ? ದಿನ ಬಂದಂಗ ಈಗ ಬರ್ತದೆ.
ಹ್ಮ್ ಅದ ದಿನಾ ಬಂದಂಗ ಈಗೂ ಬರ್ತಿದಿ, ದಿನಾ ಹೊಯ್ಕೊಂಡಂಗ್ ನೀನು ಹೊಯ್ಕೋತಿ.
ಹ್ಮ್. ಮತ್ತೆ ಅದನ್ನ ಮಾತಾಡ್ತಲ್ಲ. ನಡಿ ನಡಿ, ಗೊತ್ತೈತಿ ಇಟ್ಟತ್ ಕಾಸಿದ್ದ ರಗಡ ಆಗೈತಿ.
ಹ್ಮ್ ಹ್ಮ್ ಆಯ್ತಾ, ನಡಿ.
ಹಾ. ಎಷ್ಟ್ ಖುಷಿ ಆಗಿ ನೋಡ ಎಲ್ ಬಾ.
ಹ್ಮ್ ಹ್ಮ್
ಪಡ್ನೆ ಇರ್ಲಿ ಬಾ.
ಯಾವ ಯಾವ ಬೇ?
ಯಪ್ಪ, ನಿಮ್ಮವ್ವ ಕಟ್ಟಿಗೆ ಹೋಗ್ಯಾಳ ಬಾ ಮುಂಜಾನೆ.
ಹೌದನಮ್ಮ?
ಹಾ, ಮುಂಜಾನೆ ಕಟ್ಟಿಗೆ ಹೋಗ್ಯಾಳ, ಏನಾದ್ರೂ ಬಂದಿಲ್ಲ. ಆಕೆ ಎಷ್ಟಾದ ಕಟ್ಟಿಗೆ ಮಾಡಾಕೆ ಇಂಥ ನಗನಾರೆ ಇದ್ರೆ ಹೆಂಗವ್ವ? ಏ ಯಾವ ಬಾಳೆ ಮಾಡ್ತಾವ ಇವು? ಬಾಳೆ ಮಾಡ ಮಾ ಮಾರ್ಯ ಮುಕ್ಕಳ ಇವು ಕೋಡಿಗಳು. ಆ ಮುಂಜಾನೆ ಕಟ್ಟಿಗೆ ಹೋಗೈತೆ, ಆಟ ಹೋಗೈತೆ. ಇವು ಯಾವ ಬಾಳೆ ಮಾಡ್ತಾವ ಇವು ಕೋಡಿಗಳು? ಈಗ ದುನಿಯಾನ ಹಂಗೈತೆ ಈಗ, ಬಾಳೆ ಮಾಡ್ತಾವಂತೀವಿ. ವಾರ ಹೊತ್ತಾಗ ಬಂದ್ರೆ ಎತ್ತಾಗ ಇಂಥ ಬಾಳೆ ಇವರು. ಅಲ್ಲ, ಈಕಿ ಹುಡುಗನ ಸಾಲಿಗೆ ಕಳಿಸಿ ಈಕಿ ಬರೇ ಕಟ್ಟಿ ಕಟ್ಟಿ ಕಟ್ಟಿಗೆ ಅಂತ ಕಟ್ಟಿಗೆ ಹೋಗ್ತಾಳ. ಈಕಿ ಕಟ್ಟಿಗೆನಾರ ಎಷ್ಟು ತರ್ತದಾಳೋ, ಈಕಿ ಕಟ್ಟಿಗೆನ ತರ್ತಾಳೋ, ಏನೋ ಮಾಡ್ತಾಳೋ, ಯಾವ್ದು ಒಂದು ಗೊತ್ತಾಗಲ್ದು. ಹುಡುಗ ಸಾಲಿಗೆ ಹೋಗಿ ಬಂದ್ರೂ ಏನಾದ್ರೂ ಬರಕ್ಕಿಲ್ಲ ಈಕಿ. ಆ ಅದಕ್ಕ ನಾನು ಹೋಗ್ಬೇಕಂದ್ರ ನನಗ ಕಾಲು ಬರಾಗಲ್ಲ, ನನಗ ಅಡ್ಡಾಡಕ್ಕಾಗಲ್ಲ. ಈ ಹುಡುಗನಾರ ಕಳಿಸ್ತೀನಿ, ಹೋಗಿ ನೋಡ್ಕೊಂಬರ್ಲ ಆಕಿ ಎಲ್ಲಿರ್ತಾಳ ಎಲ್ಲಿಲ್ಲ, ಅವಾಗ ಗೊತ್ತಾತತೆ. ಪಜಪ್ಪ ಪಜಾನಲ್ಲ ಬಾ ಇಲ್ಲಿ. ನಿಮ್ಮವ್ವ ಒಂದ ಮುಂಜಾನೆ ಹೋಗ್ಯಾಳಪ್ಪ ಅಪ್ಪ, ಈ ಕಡೆ ಕಟ್ಟಿಗೆ ಹೋಗಿ ಆಳದಂಡಿ ಹೋಗಿ ನೋಡ್ಕೊಂಡಾರ ಬಾರಪ್ಪ. ಈಕೆಂತ ಕಟ್ಟಿಗೆ ಮಾಡ್ತಿದ್ದಾಳಪ್ಪ ನಿಮ್ಮವ್ವ. ಆದ್ರ ಇಂಥಾರ ಇರ್ಬೇಕು. ಆ ಮುಂಜಾನೆ ವಾದ ಹೋಗ್ಯಾಳ, ವಾದಾಕಿ ಬಂದೇ ಇಲ್ಲ ಆಕಿ. ಅದಕ್ಕ ಒಂದ್ಯಾರ ಹೋಗಿ ನೋಡ್ಕೊಂಬಯಪ್ಪ, ಯಾಕಡೆ ಅದ ಓಡ್ ಆಳದಂಡಿ ಹೋಗಿ ನೋಡ್ಕೊಂಬಯಪ್ಪ.
ಹ್ಮ್. ನಮ್ಮಮ್ಮ ನಮ್ಮವ್ವ ಕಟ್ಟಿಗೆ ಅಂತ ಕಳ್ಸಿದ್ರ ನಮ್ಮವನ ಇಲ್ಲಲ್ಲ.
ಏ ಬಿಡು ನನ್ನ, ತಡ ಆಯ್ತ್, ಮನಿಗ್ ಹೋಗ್ಬೇಕ್ ಬಿಡ.
ನಮ್ಮವ್ವನ್ ದನ ಕೇಳ್ಸಂಗಾಗತ್ತ.
ಅಪ್ಪಿ ಇಲ್ಯಾಕ್ ಬಂದಿಯೋ?
ನಮ್ಮಮ್ಮ ನಮ್ಮವ್ವ ಕಟ್ಟಿಗೆ ಹೋಗ್ಯಾಳ, ನೋಡ್ಕೊಂಬೋಗಂತ ಕಳ್ಸಿದ್ಲು.
ನೋಡ್ಕೊಂಡ್ ಬಾತ್ ಹೋಗ್ ಕಷಾರು.
ಹ್ಮ್.
ಹಾ ಆಯ್ತು ನೋಡು, ನಿನ್ಗ ಒಂದ್ ಮಾತ್ ಹೇಳ್ತೀನಿ, ನಾ ಹೇಳ್ದಂಗ್ ಕೇಳ್ಬೇಕ. ಏನ ಇಲ್ಲಿ ಏನ್ ನೋಡಿಲ್ಲ, ಇದೆಲ್ಲ ಒಯ್ದು ಅಜ್ಜಿ ಮುಂದೆ ಹೇಳ್ಬಾರ್ದ, ಪಪ್ಪನ್ ಮುಂದೆ ಹೇಳ್ಬಾರ್ದ.
ಆತ ಯಾರು ಆತ ಚಲಕ್ಕೆ ಯಾಕೆ ಕರ್ಕೊಂಡ್ ಹೋಗಿದ್ದಿ?
ನೋಡ, ನೀ ಸಣ್ಣವದಿ, ನಿನ್ಗ ಇದೆಲ್ಲ ಅರ್ಥ ಆಗುದಿಲ್ಲ. ನಾ ಹೇಳ್ದಟ್ ಅಷ್ಟೇ ಕೇಳ್ಬೇಕು. ಇದನ್ನೆಲ್ಲ
ಇಲ್ಲ, ನಾ ನಮ್ಮ ಅಪ್ಪಗೆ ಆತನ ಹೋಗಿ.
ಅಪ್ಪಿ ಹೇಳ್ಬಾರ್ದು, ನಾ ಹೇಳ್ದಂಗ್ ಕೇಳ್ಬೇಕು.
ನಮ್ಮ ಅಪ್ಪಗೆ ಆತನ ಹೋಗಿ.
ನನ್ ಮಗ ಅಲ್ಲ, ಶಾಣೆ ಅಲ್ಲ, ನಾ ಹೇಳ್ದಂಗ್ ಕೇಳ್ಬೇಕಾ, ಒಟ್ಟೆ ಹೇಳ್ಬಾರ್ದ, ಹೇಳ್ಬಾರ್ದು.
ಇಲ್ಲ, ಹ್ಮ್ ನಮ್ಮ ಅಪ್ಪಗೆ ಆತನ. ಹ್ಮ್ ನಮ್ಮ ಅಪ್ಪಗೆ ಆತ ನಾನು.
ಏ ಇವ್ನ್ ಹಿಂಗ ಬಿಟ್ರ ಹೇಳ್ತಾನೆ ಇವ ಹೋಗಿ. ಇದಕ್ಕೊಂದ್ ಏನಾರ ಮಾಡಬೇಕ. ನಿಂದ್ರ ನಿಂದ್ರ, ಏಯ್ ಪಜ್ಜು ನಿಂದ್ರ, ಪಜ್ಜು ಪಜ್ಜು, ಏ ಹುಡ್ಗ ನಿಂದ್ರು. ಈಗೇನು ಎಲ್ಲಾ ಒಯ್ದ್ ನಿಮ್ಮ ಅಪ್ಪಗ್ ಹೇಳ್ಬೇಕಿಲ್ಲ?
ಹ್ಞೂ.
ಹಾ ಆಯ್ತಾ, ಹೇಳಾಕತ್ತಿ ಬಾ. ಅಲ್ಲೊಂದ್ ಸ್ವಲ್ಪ ಕೆಲ್ಸ ಐತಿ, ಮುಗಿಸ್ಕೊಂಡು ಇಬ್ರು ಕೂಡ ಹೋಗೋನ್ ಮನಿಗ್. ಹಾ
ಯವ್ವ, ಇಲ್ಲಿಗೆ ಯಾಕೆ ಕರ್ಕೊಂಡಿ?
ಹಾ ಏನಿಲ್ಲಪ್ಪ, ನೀರಡಿಕೆ ಆಗೈತಿ, ನೀರ್ ಕುಡ್ಕೊಂಡ್ ಹೋಗುನ.
ನಾವಲ್ಲದೆ ಬರಲ್ಲ.
ಏ ನೀರ್ ಕುಡಿಬೇಕು, ಇಲ್ಲಾಂದ್ರ ದಣು ಆಕೈತ್. ಬಾ ಬಾರೋ ಬಾ ಬಾ ಅಂದೆ ನಿನಗ.
ಬರಲ್ಲ. ಬರಲ್ಲ.
ನೀರ್ ಕುಡಿನಾ? ಹಾ ಹಾ ಕುಡಿತೇ? ಕುಡಿ, ನೀರ್ ಕುಡಿ, ನೀರ್ ಕುಡಿ, ನೀರ್ ಕುಡಿ, ಕುಡಿಯೋ ಕುಡಿ. ಸಾಯ್ ಸಾಯ್. ಅಪ್ಪಗ್ ಹೇಳ್ತಾರಂತ ಅಪ್ಪಗ. ಹ್ಮ್ ಹೇಳ್ಕೊ ಹೋಗೀಗ, ನಿನ್ ಕತ್ತಿನೇ ಮುಗ್ದೈತಿ.
ಅಯ್ಯಯ್ಯವ್ವ, ಹುಡುಗನ ನಿಮ್ಮವ್ ನಾ ನೋಡ್ಕೊಂಬಾರಪ್ಪ ಅಂತ ಕಳ್ಸಿದೆ. ಇದು ಹುಡುಗನ್ನೆಲ್ಲ ತಾಯಿನೆಲ್ಲ ಹುಡುಗನ ಆ ಕಡೆ ಯಾ- ತಾಯಿನ ಆತಾಗ ನಾನಾರು ಹೋಗಿ ನೋಡ್ತೀನಿ ಆತತ್ತ. ಅಯ್ಯಯ್ಯ, ಹುಡುಗನ ನಿಮ್ಮವ್ ನೋಡಿ ಬರಪ್ಪ ಅಂತ ಕಳ್ಸಿದೆ, ಹುಡುಗ ಎಲ್ಲ ನಾ ಈ ಕದ್ದಕ್ಕೆ ಬರಕತ್ತಾಳ. ಇತ್ತತ್ತ ಬಂದಾರ ಬರ್ ತಡಿ, ಕೇಳಮ್ಮಿಕೆನ ಬನ್ನಿ ಅಂದ.
ಅಯ್ಯೋ, ನಮ್ಮ ಅತ್ತೆ ಒಬ್ಬಾಕಿ ಇಲ್ಲೇ ನಿಂತಾಳ. ಆಕಿ ಡೌಟ್ ಗಿೌಟ್ ಬಂದಿರ್ಬೇಕನ ಏನ? ಅವ್ರ ನಿಮ್ಮ ಅವ್ನ್ ನೋಡ್ಕೊಂಬ ಅಂತ ಈಕಿನ ಕಷಾಳ ಹುಡುಗನ. ಏನ್ರ ಮಾಡಿ ಆಕಿಗೆ ಡೌಟ್ ಬರ್ಲಾರ್ದಂಗ ಮಾಡ್ಬೇಕ.
ಅಯ್ಯ ಒಬ್ಬಕ್ಕೆ ಬಂದಲ್ಲ ಯವ್ವ, ಹುಡುಗಿ ಅಲ್ಲಿ?
ಹುಡುಗ ಹುಡುಗ ಯಾಕ ಆ ಕಡೆ ಬರ್ತೈತ್ರಿ ಅತ್ತಿ?
ಹಾ,
ಇಲ್ಲೇ ಎಲ್ಲಾರ ಆಡಾತಿರ್ಬೇಕ.
ಈಗ ಅತ್ತ ಯಾಕೆ ಬರ್ತೈತೆ ಅನ್ನಕ ನಿಮ್ಮ ಅವ್ವ ಕಟ್ಟಿಗೆ ಹೋಗ್ಯಾಳಪ್ಪ, ಹುಡುಗಿ ನೋಡ್ಕೊಂಬಾರಪ್ಪ ಅಂತ ನಾನ್ ಕಳ್ಸೀನಿ ಹುಡುಗನ.
ನೀ ಕಳ್ಸಿ ಮತ್ತ ಆ ಕಡೆ ಬಂದೇ ಇಲ್ಲವ, ಎಲ್ ಹೋಯ್ತ್ ಮತ್ತ?
ಹಾ, ಅಯ್ಯ ಬಂದಿಲ್ಲ, ನಿನ್ನ ನೋಡಕ ನಾ ಕಳ್ಸಿದ್ದೆ, ಮತ್ತೆ ಬಂದಿಲ್ಲ ಅಂದ್ರೆ ಹೆಂಗವ? ನೀನೇನತ್ತ ಕೊಳ್ಳಿ ಇದು ಒಲ್ಲಿ ತಗೊಂಡ್ ಹೋಗಿದ್ದೆ, ಕೊಳ್ಳಿ ತಗೊಂಡ್ ಹೋಗಿದ್ದೆ, ಆ ಹಗ್ಗ ತಗೊಂಡ್ ಹೋಗಿದ್ದೆ, ಏನಿಲ್ಲ ಹಂಗ ಬರಕಲ್ಲ ಅಲ್ಲಿ ಒಲ್ಲಿ ಅಗಲಿಗೆ ಹಾಕ್ಯಂಡ್ ಹಂಗ ಬಂದಿದೆ ಏನ?
ಅತ್ತಿ ನಿನ್ಗೇನ್ ಹೇಳಿ, ಚಂತನ ಬಡ್ಕೊಂಡು ಕಟ್ಟಿಗೆ ಮಾಡಿ ಇಟ್ಟಿನಿ, ಹಿಂಗು ತಿರುಗಿ ಹಿಂಗ್ ತಿರ್ಗಾಸ್ಕೊಂಡೆ ಕಟ್ಟಿಗೆನೇ ಇಲ್ಲ.
ಅಲ್ಲ, ಅವು ಕಟ್ಟಿಗಿನ ಮಾಡಿಟ್ಟು ಕಟ್ಟಿಗಿನ ಸಿಗ್ಲಿಲ್ಲ ನಿನಗ?
ಕಟ್ಟಿಗಿ ಕೊಡ್ಲಿ ಎಲ್ಲಾ ಮಂಗಮಯ ಆಗ್ಯಾವು.
ಅಬಾ ಬಾ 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 ಬಾ.
ಅದೇ ಟೆನ್ಷನ್ ನಾ ಬರಟ್ಗೆನೆ ಹುಡ್ಗಂಡ್ ನೀ ಹೇಳಾತಿದಿ, ಎಲ್ ಹೋಯ್ತ್ ಹುಡುಗ?
ಅಯ್ಯ ಅಯ್ಯ, ನಿಮ್ಮ ಅವ್ವ ನೋಡ್ಕೊಂಬ ಅಂತ ಕಳ್ಸಿನೆ, ಅವು ಮತ್ತೆ ಕಟ್ಟಿಗೆ ಮಾಡಿಟ್ಟಿನಿ ನಾನು ಇಲ್ಲ ಅಂತಂದ್ರ.
ನಾ ಎಲ್ ಹೋಗಿದ್ದೆ ಬರ್ತಿದ್ನಿಲ್ಲ, ಅವನಿಗೆ ನೀ ಕಳ್ಸಿದಿ? ನಿನ್ ಕೆಲಸ ಏನು ಮನಿ ನೋಡ್ಕೊತ್ ಕುಂಡ್ರುದು, ಅಟ್ಟು ಮಾಡಕ್ ಆಗ್ಲಿಲ್ಲ ನಿನಗ?
ಅಲ್ಲ, ವಾದ ಕೆತ್ತಾಗ ಹೋಗ್ಯಾಳಪ್ಪ, ನಿಮ್ಮ ಅವ್ವ ನಾನು ನೋಡ್ಕೊಂಬಾರಪ್ಪ ಅಂತ ನಾ ಕಳ್ಸಿದ್ದು ತಪ್ಪಲ್ಲ, ನಾನು ಒಳ್ಳೇದಕ್ಕ ಕಳ್ಸಿನಿ, ನೋಡ್ಕೊಂಬಾರಪ್ಪ ಬರ್ಲಿಲ್ಲ ಅಂತ ನಾನು ಅಂದಿನಿ. ನೀನು ಕಟ್ಟಿಗೆ ಮಾಯಾದು, ಕೊಳ್ಳಿ ಮಾಯಾದು, ಊಟ ಮಾಯಾತಂದ್ರ ಈ ಚಿತ್ರ ಈ ಚಿತ್ರವೇ ಇಲ್ಲ. ಅಯ್ಯ ಅಯ್ಯವ್ವ ನಡಿ ಅಯ್ಯವ್ವ, ಅವ್ ಹೆಂಗ್ ಮಾಯ ಆತಾವ?
ವಿಚಿತ್ರ ಅಂದ್ರೆ ಏನೇ ಹೇಳ್ತಾರ, ಆಗಿರೋದೇ ಹೇಳಾತಿರೋದು. ನನ್ ಮಗ ಎಲ್ ಹೋಗೈತೇನ, ಒಂದೇ ಒಂದ್ ಸಿಗ್ಲಿಲ್ಲ ಅಂದ್ರೆ ಅವಾಗ ಐತಿ.
ಅಯ್ಯ ಅಯ್ಯ ಹೋಗು. ಅಲ್ಲ, ಕಟ್ಟಿಗೆ ಕೊಳ್ಳಿ ಮಾಯನಾಗ್ಯಾವ ಇಟ್ಟಲ್ಲಿ ಅಂತಾಳ ಅವ್ರ ಅಪ್ಪ. ಇಂಥದ ದೇವ್ರ ದಿಂಡ್ರ ಮಾಯಾತಾವ ಹೆಂಗೈತ್ ನೋಡಿದ್ರು. ಆ ಈ ಚಿತ್ರ ಜನ, ಈಗಿನ ಜನ ಸಣ್ಣ ಜನ ಅಲ್ಲ ಬಿಡು, ಕಟ್ಟಿಗಿನ ಮಾಯಾಗ ಅಂತ ದೇವ್ರು ಮಾಯ ಆತಾವ ಅನ್ನೋದು ಎಲ್ಲಾರ ಕೇಳ್ಯಾವು, ದೇವ್ರ ಮೈ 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 ಎಲ್ಲಾರ ಕೇಳ್ಯಾವು, ಮನುಷ್ಯರ ಮೈ ಮೈ ಕೇಳೋದು ಬಂತ ಈಗ. ಆ ಅಯ್ಯ ಈ ಚಿತ್ರ ಅದಕ್ಕ ಹೇಳ್ಯಾರ ಕೊಳೆಕಾಲ ಸ್ವಾಮಿಯಾರು ಕಾಣಬಾರ್ದು ಕಾಣಿರಿ, ನೋಡ್ಬಾರ್ದು ನೋಡಿರಿ ಅಂತ ಅಂದ್ ಕೇಸಿ ಕೊಳೆಕಾಲ ಸ್ವಾಮಿಯಾರ ವಚನಗಳು ಎಣ್ಣೆಯನ್ನು ಸುಳ್ಳಾಗಿಲ್ಲ, ಅವು ಕರೆಕ್ಟ್ ಅದಾವ. ಅಲ್ಲ, ಈಕಿ ಮೊಮ್ಮಗನ ಬಂದಿಲ್ಲ ಅಲ್ಲಿಗ ಯಾಕೆ ಕಳ್ಸಿದ್ದೆ ಅಂತ ನನಗ ಖಬರ್ ಮಾಡ್ತಾಳ. ಇದು ವಿಚಿತ್ರ ಆತು. ನನ್ನ ಮಗ ಬರ್ಲಿ, ಮಗ ಬಂದಿಂದ ಏನು ಅನ್ನೋದು ವಿಚಾರ ಮಾಡಿ ಮಾತಾಡ್ತೀವಿ ನಾವೆಲ್ಲ.
ಅವ್ವ, ಒಟ್ಟ ನಮ್ಮ ಅತ್ತಿಗೆ ಡೌಟ್ ಬರ್ಲಾರ್ದಂಗ ನೋಡ್ಕೊಂಡೆ. ಆದ್ರೂನು ಮುದುಕಿ ಬಾಳ್ ಕಹಿ ಐತಿ, ನನಗ ಕೇಳಾತೈತಿ ಎಲ್ಲಿ ಹೋಗ್ಯಾನ ಏನ್ ಮಾಡಾತನಂತ. ನಮ್ ನನ್ ಗಂಡ ಬಂದ್ಮೇಲೆ ಈಕಿ ಕಿವಿ ಚುಚ್ಚಿದ್ರ ಏನ್ ಮಾಡ್ಲಿ ನಾ? ಏನ್ರೆ ಮಾಡಿ ಮ್ಯಾನೇಜ್ ಮಾಡಬೇಕ್ ಇದನ್ನ.
ಯಾಕೆ ಬೇ ಚಿಂತೆ ಮಾಡ್ಕೊತ ಕೂತಿದೆ?
ಏನ್ ಮಾಡ್ಲಯ್ಯಪ್ಪ, ನೀನ್ ಹೇಳ್ತಿ ಕಾಲಾಗ ಸಾಕಾಗತ್ತೆ.
ಯಾಕ?
ಕಟ್ಟಿಗೆ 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 ಅಂತಾಳ. ವಾರ್ಲು ಹುಡುಗ ಸಾಲಿನಿದ್ದ ಬಂತು, ಯವ್ವ ಯವ್ವ ಅಂತ ಒದತ್ತೆ. ಇಲ್ಲ ಯಪ್ಪ, ನಿಮ್ಮವ್ವ ಕಟ್ಟಿಗೆ ಒದಕ್ಕೆ ಬಂದಿಲ್ಲ ಅಂದೆ. ಹೋಗಿ ನೋಡ್ಕೊಂಡಾರ ಬಾರ ಯಪ್ಪ ಅಂತ ಹುಡುಗನ ಕಳಿಸ್ದೆ. ಆ ಹುಡುಗ ವಾರ್ದ ಬಂದಿಲ್ಲ, ತಾನು ಹಬ್ಬಕ್ಕೆ ಬಂದಾಳ, ಮನ್ಯಾಗ ಅದಾಳ.
ಎಲ್ಲಿ ಆಕಿ? ಅಲ್ಲಲ್ಲ, ಏನ್ ಮಾಡ್ತಿಲ್ಲ?
ಅದಕ್ಕೆ ಮೊಮ್ಮಗನ ಸಲುವಾಗಿ ನಾನು ಯೋಚನೆ ಮಾಡ್ಕೊಂತ ಕುಂತೀನಿ. ವಾರ ಮೊಮ್ಮಗ ಬರ್ಲಿಲ್ಲ, ವಾ ಅತ್ತ ಗೊತ್ತಿ ನನಗ ಎಷ್ಟು ಜೀವತ್ತ ಅಂತ ಮೊಮ್ಮಗನ ಆಲೋಚನೆ ಮಾಡ್ಕೊಂಡ್ ನಾ ಕುಂತೀನಿ ಯಪ್ಪ.
ಅಲ್ಲಲ್ಲ, ಯಾವ ಹುಡುಗನ್ ಕಟ್ ಕಳ್ಸಿದ್ಲಂತಲ್ಲ, ಹುಡುಗ ಎಲ್ಲೈತದ?
ಹೇಳದ್ಲಾ? ಹೇಳೇ ಬಿಟ್ಲಾ? ಅಕ್ಕಿಂದು ಕೆಲಸ ಏನೈತಿ, ಬರೀ ನನ್ ಮ್ಯಾಲ್ ಸಂಶಯ ಮಾಡೋದು. ಅಲ್ರಿ, ಎಷ್ಟ್ ಚಂದ ಹೇಳ್ತಾಳ, ಹುಡ್ಗುನ್ ಸಾಲಿ ಕಳ್ಸಿ ಹೋಗ್ಕಳ, ಬರುತನ ಹೊಳಿ ಬರಂಗಿಲ್ಲ ಅಂತ ಹೇಳಿ. ಕಟ್ಗಿ ತರಕ್ ಹೋಗಿರ್ತೀನಿ ನಾ, ಅಲ್ಲೇನ್ ಬ್ಯಾರೆ ಕೆಲ್ಸ ಮಾಡಕ್ ಹೋಗಿರ್ತೀನಿ. ಇನ್ನ ಮಳಿಗಾಲ ಬಂತು, ಕಟ್ಗಿ ಸಿಗಂಗಿಲ್ಲ ಅಂತ ಹೇಳಿ ಕಟ್ಗಿಗೊಳ ಮಾಡತ್ತೀನಿ. ಹಿಂಗ್ ಹೇಳಿದ್ರ
ಮಾಡ್ ಮಾಡ, ಏನ ನಾಟಕ ಮಾಡ್ತಿ ಮಾಡು, ನಾಟಕ ಮಾಡಾಕ ನಿಂತಿದೆ. ಹುಡುಗ ಚೇಂಜ್ ಆಗಾರ ಮನಿ ಬರ್ಲಕ್ಕ ನಿನ್ ಕತೆನ ಬೇ- ಬೇರೆ ಆಗತ್ತ.
ಪಜ್ಜ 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 ಪಜ್ಜನ ರವ್ವ ಪಜ್ಜನ ಆಡ್ದ ಊಟ ಆರಾಮಾಗಿ ಹೇಳ್ಬೇಕು. ಈ ಸದ್ದೋಗಿ ಆರಾಮಾಗಿ ಹೇಳ್ಬೇಕು. ಹೇಳ್ತ್ನ ಹೇಳ್ತ್ನ ಹೇಳ್ತ್ನ.
ಏನ್ ಮಾಡ್ಬೇಕಯ್ಯವ್ವ, ಮೊಮ್ಮಗನ ಹುಡುಕಿ ಹುಡುಕಿ ಸಾಕಾತೆ. ನಾನು ಒಳ್ಳೆ ಕಳಿಸ್ಬಿಟ್ಟೆ ಅದನ್ನ. ಸುಮ್ಮನೆ ಮನ್ಯಾಗ ಇದ್ರ ಇರ್ತತ್ ಮೊಮ್ಮಗ, ಹೋಗ್ಯಪ್ಪ ಅಂತಂದೆ. ಹೋತು. ಯಾಕ ಹುಡುಗಿ ಓಡೆ ಬರ್ತೈತಲ್ಲ ಅಲ್ಲೇ? ಯಾಕ ಹುಡುಗಿ ಎಷ್ಟು ಓಡೆ ಬರ್ತಿದ್ಯಲ್ಲ?
ನಿಮ್ಮ ಅಲ್ಲಿ ನೀರ್ನ್ಯಾಗ.
ಹಿಂಗ್ ಮಾಡ್ಯಾಳ ಬೋಸುಡಿ, ಎಲ್ಲ ಡೌಟ್ ಇರ್ತಾವ ಮ್ಯಾಗ ಮಾಡ್ತಾಳೆ ಅವಳು. ನಿನ್ನ ಸುಖ ಸಂಬಂಧ ಸ್ವಂತ ನಿನ್ನ ಹೊಟ್ಟೆ ಹುಟ್ಟಿದ ಮಗನ ಕೆಲಸ ಮಾಡಿದ್ ನೀನು. ನಾಳೆ ನನ್ನ ಬಿಡ್ತೀನಿ ಅದ್ ಏನ್ ಗ್ಯಾರಂಟಿ? ನಿಮ್ಮಂತ ಚಟ ಮಾಡೋ ಹೆಂಗ್ಸ್ರೆಲ್ಲ ಹಿಂಗ ಹಾಳಾಗಿ ಹೋಗೋದು. ಸಾಯ ನಿಮ್ಮ ಅವನು.